ಪ್ರತಿಭೆ ಇದ್ದರೆ ಸಹ ಸಿಗುತ್ತಿಲ್ಲ ಅವಕಾಶ. ರಾಯಚೂರು ಜಿಲ್ಲೆಯ ಸಿಂಧನೂರು ತಾಲೂಕಿನ ಎಡಗೈ ಬ್ಯಾಟರ್ ಹಾಗೂ ಬಲಗೈ ಬೌಲರ್ ಆಗಿರುವಂತಹ ಮನೋಜ್ ಬಾಂಡಿಗ ಅವರಿಗೆ ಐಪಿಎಲ್ನಲ್ಲಿ ಸಿಗುತ್ತಿಲ್ಲ ಅವಕಾಶ. ರಾಯಚೂರನ್ನ ಯುವ ಪ್ರತಿಭಾವಂತ ಆಟಗಾರ ಮನೋಜ್ ಬಂಡಿಗ ಅವರಿಗೆ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು 20 ಲಕ್ಷ ಕೊಟ್ಟು ಖರೀದಿ ಮಾಡಿದ್ದರು. ಆದರೆ ದುಡ್ಡು ಕೊಟ್ಟು ಬೆಂಚಿನಲ್ಲಿ ಕಾಯಿಸುವಂತಾಗಿದೆ. ಉತ್ತಮ ವಲಯದಲ್ಲಿರುವ ಈ ಪ್ರತಿಭೆಗೆ ಒಂದೇ ಒಂದು ಅವಕಾಶ ನೀಡದೆ ಬೆಂಚಿನಲ್ಲಿ ಕಾಯಿಸುತ್ತಿರುವ ಆರ್ಸಿಬಿ ಮ್ಯಾನೇಜ್ಮೆಂಟ್. ಯಾವುದೇ ಸಂದರ್ಭದಲ್ಲಿ ಬ್ಯಾಟ್ ಬೀಸುವಂತಹ, ಯಾವುದೇ ಒಂದು ಸಮಯದಲ್ಲಿ ಬಾಲ್ ಮಾಡುವಂತಹ ಉತ್ತಮ ಆಲ್ರೌಂಡರ್ ಆಗಿರುವಂತಹ ಸಿಂಧನೂರಿನ ಕಳಸೆಗೆ ಮುಂದಿನ ದಿನಗಳಲ್ಲಿ ಅವಕಾಶ ಸಿಗುತ್ತಾ ಅಥವಾ ಕೈ ಬಿಡುತ್ತಾರಾ ಆರ್ಸಿಬಿ ಮ್ಯಾನೇಜ್ಮೆಂಟ್ ಎಂಬುದು ಕಾದು ನೋಡಬೇಕಾಗಿದೆ. ವರದಿ ವಿಶ್ವನಾಥ್ ನಾಯ್ಕ್.